ಸರ್ ಇದೊಂದು ಸ್ಪೆಷಲ್ ಸರ್ ನಮ್ಮಲ್ಲಿ ಫಾರ್ಮ್ದಾಗ. ಇದ್ರ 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 ಮುಂದೆ ಯಾವುದೂ ಇಲ್ಲ ಸರ್. ಯಾವ ಗಂಡು ನಿಂದ್ರೋದಿಲ್ಲ, ಹೆಣ್ಣು ನಿಂದ್ರೋದಿಲ್ಲ. ಯಾವ್ದು ಹೆಣ್ಣು ಹತ್ತುತ್ತಲ್ಲ ಸರ್, ಅದು ನಡ ಮುರಿಯುತ್ತೆ ಇಲ್ಲ ಕಾಲು ಮುರಿಯುತ್ತೆ. ಕ್ರಾಸಿಂಗ್ ಮಾಡೋಕ್ಕಿಂತ ಇದ್ರ ಇದರಷ್ಟು ದೊಡ್ಡ ಹಂದಿ ಯಾವೂ ಇಲ್ಲ ಸರ್ ನಮ್ಮಲ್ಲಿ. ಇದು ಬೇಕಂದ್ರೆ ಯಾರು ಬೇಕಾದವ್ರು ಬರ್ಬೋದು, ನಾವು ಕೊಡ್ತೇವೆ ಸರ್ ಇದನ್ನು.
ಸರ್, ಇವಾಗ ಎಷ್ಟು ಕೆಜಿ ಬರುತ್ತೆ ಅದು?
ಸರ್, ಇದೆ ಸರ್, ಮೂರು ಕ್ವಿಂಟಲ್ ಇದೆ ಸರ್ ಇದು.
ಸರ್, ಮಾರ್ಕೆಟ್ ಪ್ರೈಸ್ ಏನಿದೆ ಸರ್ ಇವಾಗ?
ಮಾರ್ಕೆಟ್ ಪ್ರೈಸ್ ಇದೆ ಸರ್, ನೂರ ಎಂಬತ್ತು ರೂಪಾಯಿ ಇದೆ. ನಾವು ಕೊಡ್ತೇವೆ ಸರ್. ಬೀಡಿಂಗ್ ಅಂದ್ರೆ ಸ್ವಲ್ಪ ನೋಡಿ ಕೊಡ್ತೇವೆ ಸರ್. ಇದು ಇರೋದು ಅಕ್ಷರ.
ಓಕೆ.
ಎರಡು ಕ್ವಿಂಟಲ್ ಅಂದಿದ್ರೆ ಸರ್ ಪಕ್ಕ ಕ್ರಾಸಿಂಗ್ ಆಗುತ್ತೆ ಸರ್. ಮರಿ ಮಾತ್ರ ಸ್ಪೆಷಲ್ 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 ಮರಿ ಆಗುತ್ತೆ ಸರ್. ಅಷ್ಟು ಚಂದ ಮರಿ.
ಸರ್, ಇದು ಪ್ಯೂರ್ ಅಕ್ಷರ್ ಸರ್ ಇದು?
ಪ್ಯೂರ್ ಅಕ್ಷರ ಸರ್.
ಯಾರಾದ್ರೂ ಒಂದ್ ವೇಳೆ ಇದನ್ನ ಕ್ರಾಸಿಂಗ್ ಅಂತ ಬಂದ್ರೆ ನೀವು ಕೊಡ್ತೀರಿ?
ಕೊಡ್ತೇವೆ ಸರ್, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇವೆ ಸರ್.
ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀರಿ?
ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೇವೆ ಸರ್. ಅವ್ರು ಬಂದು ಒಯ್ಬೋದು.
ಸರ್, ಮತ್ತೆ ಇದ್ರದ್ದು ವಿಶೇಷತೆ ಏನು ಸರ್ ಇದು?
ಸರ್, ವಿಶೇಷ ಅಂದ್ರೆ ಸರ್, ಇದ್ರ ಮುಂದೆ ದೊಡ್ಡ ಹಂದಿ ಆದ್ರೆ ಎರಡು ಕ್ವಿಂಟಲ್ ಮ್ಯಾರೇಜ್ ಇದ್ರೆ ಕ್ರಾಸಿಂಗ್ ಕರೆಕ್ಟ್ ಆಯ್ತು ಅಂದ್ರೆ ಸರ್, ಮರಿ ಫಸ್ಟ್ ಕ್ಲಾಸ್ ಮರಿ ಹುಟ್ಟುತ್ತ ಸರ್.
ಓಕೆ.
ಓಕೆ, ಮರಿ ಸರ್, ಮರಿ ಇದು ಮಾತ್ರ ಕ್ರಾಸಿಂಗ್ ಆದ್ರೆ ಮರಿ ಮಾತ್ರ ಹೆಸರಿಡಂಗಿಲ್ಲ ಸರ್, ಅಂತ ಮರಿ ಹುಟ್ಟುತ್ತ ಸರ್.